ಹಸೆ ಚಿತ್ತಾರ ಕಲೆಯ ಮೂಲಕ ಖ್ಯಾತಿ ಗಳಿಸಿರುವ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಈಶ್ವರ್ ನಾಯ್ಕ್ ದಂಪತಿಗಳಿಗೆ ದೆಹಲಿಯಲ್ಲಿ ನಡೆಯಲಿರುವ 79ನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಳ್ಳಲು ರಾಷ್ಟ್ರಪತಿ ಭವನದಿಂದ ಆಹ್ವಾನ ನೀಡಲಾಗಿದೆ. ಈಶ್ವರ್ ನಾಯ್ಕ್ ಹಾಗೂ ಪತ್ನಿ ಸರಸ್ವತಿ ಹಲವು ವರ್ಷಗಳಿಂದ ಹಸೆ ಚಿತ್ತಾರ ಕಲೆಯಲ್ಲಿ ತೊಡಗಿಸಿಕೊಂಡು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡು ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಸ್ಥಳೀಯ ಹಾಗೂ ಸಾಂಪ್ರದಾಯಿಕ ಕಲೆಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ದಂಪತಿಗಳು ಹೆಣ್ಣು ಮಕ್ಕಳಿಗೆ ತರಬೇತಿಯನ್ನು ನೀಡುತ್ತಿದ್ದಾರೆ.
ಜೊತೆಗೆ ನನ್ನ ಮದುವೆ ಆದಮೇಲೆ
ದೂರದರ್ಶನದೊಂದಿಗೆ ಈಶ್ವರ್ ನಾಯ್ಕ್, ಕೇಂದ್ರದ ರಾಷ್ಟ್ರೀಯ ಜೀವನೋಪಾಯ ಮಿಷನ್ ಯೋಜನೆಯಿಂದ ಸಾಲ ಪಡೆದು ಈ ಕಲೆಯನ್ನು ಉತ್ತೇಜಿಸುವ ಹಾಗೂ ಉಳಿಸುವ ಕೆಲಸ ಮಾಡಲಾಗುತ್ತಿದೆ. ಕಲೆಯ ಮುಖಾಂತರ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಹ್ವಾನ ದೊರೆತಿದ್ದು ಸಂತಸ ತಂದಿದೆ ಎಂದರು.
NRLM ಸಂಸ್ಥೆಯ ಮುಖಾಂತರ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ, ಮೇಳಗಳಲ್ಲಿ ಭಾಗಿಯಾಗಿ ಅವರು ತಮ್ಮ ಪ್ರತಿಭೆಯನ್ನು ಸಾಕಷ್ಟು ಕಡೆ ಪ್ರದರ್ಶನ ಮಾಡಿದ್ದಾರೆ.
ಈ ಸಾರಿ
ಸರಸ್ವತಿ, ಈ ಬಾರಿಯ ಸ್ವಾತಂತ್ರ್ಯ ದಿನಾಚರಣೆಗೆ ರಾಜ್ಯದಿಂದ ಆಯ್ಕೆಯಾದ 5 ಜನರಲ್ಲಿ ನಾವಿಬ್ಬರೂ ಇರುವುದು ಹೆಚ್ಚಿನ ಖುಷಿ ನೀಡಿದೆ.
ವಿಶೇಷವಾಗಿ ರಾಷ್ಟ್ರಪತಿಯವರು ಭವನದಿಂದ ವಿಶೇಷ ಅತಿಥಿಯಾಗಿ ಇನ್ವೈಟ್ ಮಾಡಿದ್ದಾರೆ.
ವಿವಾಹದ ಬಳಿಕ ಈ ಕಲೆ ಬಗ್ಗೆ ತಿಳಿದುಕೊಂಡು ಹಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ವಿಜೇತರಾಗಿದ್ದೇವೆ ಎಂದು ತಿಳಿಸಿದರು.
ಅದು ನನಗೆ ತುಂಬ ಖುಷಿ ಆಗ್ತಾ ಇದೆ ಅಂತ. ಮೆರಿಟ್ ಅವಾರ್ಡ್ 2007 ಬಂದಿದೆ. ಅದಕ್ಕಿಂತ ಇದು ಅವಾರ್ಡ್ ಬಂದಿರೋದಕ್ಕಿಂತನೂ ತುಂಬ ಖುಷಿ ಆಗ್ತಾ ಇದೆ.